ನಮ್ಮ ಯುವ ಘಟಕದ ಮುಖಂಡರು, ನಮ್ಮ ಬೆಂಗಳೂರು ಸಿಟಿ ಉಪಾಧ್ಯಕ್ಷರು ಆದಂಥ ಸುಗಮ್ ಗೌಡರು, ಮತ್ತು ನಮ್ಮ ಯುವಜನತಾ ದಳ ಬೆಂಗಳೂರು ಸಿಟಿ ಅಧ್ಯಕ್ಷರಾದಂಥ ಚಂದ್ರಶೇಖರ್, ಮತ್ತು ಬೆಂಗಳೂರು ನಗರ ಉಪಾಧ್ಯಕ್ಷರಾದ ನಮ್ಮ ತಿಮ್ಮೇಗೌಡರು, ಮತ್ತು ರಾಜ್ಯ ಸೇವಾದಳ ವಿಂಗ್ನ ಅಧ್ಯಕ್ಷರಾದಂಥ ಬಸವರಾಜ್ ಪಾದಯಾತ್ರಿಯವರು, ಇವತ್ತು ನಮ್ಮ ಇಲ್ಲಿನ ಎಲ್ಲ ಹುಡುಗರು ಸೇರಿ, ಯುವಕರು, ನಮ್ಮ ಪಕ್ಷದ ಕಾರ್ಯಕರ್ತರು, ಕುಮಾರಣ್ಣ ದೇವೇಗೌಡರ ಅಭಿಮಾನಿಗಳು ಎಲ್ಲ ಸೇರಿ ಜಲ್ದಿಗೆರಮ್ಮ ದೇವರನಲ್ಲಿ ಹಿಂದೆ ಕುಮಾರಣ್ಣ ನಾಮಿನೇಷನ್ ಆಗ್ತಂಥ ಸಂದರ್ಭದಲ್ಲಿ ಯಾವುದೂ ಅಡಚಣೆ ಆಗ್ದಂಗಿರಲಿ, ಕುಮಾರಣ್ಣ ಹೆಚ್ಚಿನ ರೀತಿಯಲ್ಲಿ ಗೆಲ್ಲಬೇಕು ಅಂತೇಳಿ ಹರಕೆ ಕಟ್ಕೊಂಡಿದ್ರು ನಮ್ಮ ಯುವ ಘಟಕದಿಂದ. ಇವತ್ತು ಅದನ್ನು ಹರಕೆ ತೀರಿಸ್ಲಿಕ್ಕೋಸ್ಕರವಾಗಿ ನೂರಾರು ಕಾಯಿಯನ್ನು ಈಡ್ಗಾಯಿ ಹೊಡೆಯುವ ಮುಖಾಂತರ ತಾಯಿ ಜಲ್ಗೇರಮ್ಮನಲ್ಲಿ ಸುಮಾರು ಅನ್ನ ಸಂತರ್ಪಣೆ ಮತ್ತೆ ಏರ್ಪಡಿಸಿದ್ದಾರೆ. ಮತ್ತು ತಾಯಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿಸಿ ಇವತ್ತು ನೂರಾರು ಜನಕ್ಕೆ ಅನ್ನದಾನ ಮಾಡೋ ಮುಖಾಂತರ ಕುಮಾರಣ್ಣನವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೋಸ್ಕರವಾಗಿ ಇವತ್ತು ಅಮ್ಮನ ಶುಕ್ರವಾರ ಪೂಜೆ ಇಟ್ಕೊಂಡಿದ್ರು. ಹಾಗಾಗಿ ನಮ್ಮನ್ನು ಇನ್ವೈಟ್ ಮಾಡಿದರು. ನಾವೆಲ್ಲರೂ ಕೂಡ ಕಾರ್ಯಕರ್ತರು, ಲೀಡರ್ಗಳೆಲ್ಲ ನಮ್ಮ ಅಧ್ಯಕ್ಷರು ಬರಬೇಕಾಯ್ತು. ಅವ್ರ ಪಾಪ ತುಂಬ ಕೆಲಸ ಇರೋದ್ರಿಂದ, ಅವ್ರಿಗೆ ಮೀಟಿಂಗ್ ಇರೋದ್ರಿಂದ ಪಕ್ಷದ ಕಚೇರಿಯಲ್ಲಿ ನಮ್ಮನ್ನು ಕಳಿಸ್ಕೊಟ್ರು. ಅವರ ಅನುಪಸ್ಥಿತಿಯಲ್ಲಿ ನಾವೆಲ್ಲರೂ ಬಂದು ಇವತ್ತು ಈ ಕಾರ್ಯವನ್ನು ನೆರವೇರಿಸಿದ್ದೀವಿ. ಕುಮಾರಣ್ಣನವ್ರಿಗೆ ಯಾವುದೇ ಕೆಟ್ಟ ದುಷ್ಟರ ಕಣ್ಣು ಬೀಳ್ದಂಗೆ ಇರಲಿ ಅಂತೇಳಿ ತಾಯಿಯಲ್ಲಿ ಕೇಳಿಕೊಂಡು, ಒಳ್ಳೆ ಕೇಂದ್ರದಲ್ಲಿ ಮಂತ್ರಿಯಾಗಿ ಅವರು ನಮ್ಮ ರಾಜ್ಯಕ್ಕೆ ಹಲವಾರು ಕೆಲಸ ಕಾರ್ಯಗಳನ್ನ ಮಾಡಿ ಜನರ ಮನಸ್ಸನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ಗೆದ್ದು ಮುಂದಿನ ಮುಖ್ಯಮಂತ್ರಿ ಆಗಕ್ಕೆ ತಾಯಿ ಶಕ್ತಿಯನ್ನು ಕೊಡಲಿ ಅವ್ರಿಗೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ಕೊತೀವಿ ಸರ್.
ಇವತ್ತು ರಾಜ್ಯದಲ್ಲಿ NDA ಅಭ್ಯರ್ಥಿಗಳು ಆದಂಥ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕುಮಾರಣ್ಣನವರು ಇವತ್ತು ಅತ್ಯಂತ ಬಹುಮತದಿಂದ ಇವತ್ತು ಮಂಡ್ಯದ ಜನ ಗೆಲ್ಲಿಸಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕದ ಜನ ಇವತ್ತು ಒಂದು ಕುಮಾರಣ್ಣವರ ಶಕ್ತಿ ಏನಂತ ತೋರಿಸಿದ್ದಾರೆ. ಆಮೇಲೆ ಏನು NDA ಅಭ್ಯರ್ಥಿಗಳು ಇದ್ದಾರೋ, NDA ಮೈಸೂರಿಂದ ಹಿಡಿದು ಹಳೆ ಮೈಸೂರು ಭಾಗದಲ್ಲಿ ಇವತ್ತು ಅವರು ಕುಮಾರಣ್ಣವ್ರ ಶಕ್ತಿ ತೋರಿಸಿದ್ದಾರೆ. ಹಾಗೆ ನಮ್ಮ ಯೂತ್ ಅಧ್ಯಕ್ಷರು ನೇತೃತ್ವದಲ್ಲಿ, ಆಮೇಲೆ ಸುಗುಮ ಇವರು ಉಪಾಧ್ಯಕ್ಷರು ಇದರಲ್ಲಿ ಪಾಪ ಇಲ್ಲಿ ಜಲಗೇರಮ್ಮ ದೇವಸ್ಥಾನ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ ಅವರು. ಕುಮಾರಣ್ಣ ಅತಿ ಹೆಚ್ಚಿನ ಅಂತರದಿಂದ ಗೆದ್ದಿರೋದ್ರಿಂದ ಇಲ್ಲಿ ಅನ್ನ ಸಂತರ್ಪಣೆ ಬೇರೆ ಮಾಡ್ತಾ ಇದ್ದಾರೆ ಇವರು. ಅವ್ರಿಗೂ ಶಕ್ತಿ ಕೊಡಲಿ ದೇವರು, ತಾಯಿ ಚಾಮುಂಡೇಶ್ವರಿ ಜಲಿಗೆರಮ್ಮ. ಕುಮಾರಣ್ಣವ್ರಿಗೂ ಸೆಂಟ್ರಲ್ಲಿ ಒಳ್ಳೆ ಅಧಿಕಾರ ಸಿಗಲಿ. ನಮ್ಮ ರಾಜ್ಯಕ್ಕೆ ಅವರು ಮಾಡೋಂಥ ಕೊಡುಗೆಗಳು ಇನ್ನೂ ಇದ್ದಾವೆ. ಅವರು ಕಾಳಜಿ ಇರೋಂಥ ರೈತರ ಬಗ್ಗೆ ತುಂಬ ಕಾಳಜಿ ಇದೆ. ಅವರ ಕೊಡುಗೆ ಕರ್ನಾಟಕಕ್ಕೆ ಮಾಡಲಿ ಅಂತ ಹೇಳ್ತಾ, ಅಲ್ಲಿ ಮೋದಿ ಸಾಹೇಬರು ಇವ್ರಿಗೆ ಯಾವುದೋ ಒಳ್ಳೆ ಅಧಿಕಾರ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ.
ಇವತ್ತು ಏನು ಯುವ ಘಟಕದ ಉಪಾಧ್ಯಕ್ಷರಾದಂತಹ ಸುಗಮ್ ಗೌಡ್ರು ಏನಿವತ್ತು ಜಲ್ದಿಗೆರಮ್ಮ ದೇವಸ್ಥಾನದ ಹರಕೆಯನ್ನು ತೀರಿಸುವಂಥ ಸಂದರ್ಭದಲ್ಲಿ ನೂರಾರು ಜನ ಕಾರ್ಯಕರ್ತರು, ನೂರಾರು ಜನ ಕಾರ್ಯಕರ್ತರ ಸಮ್ಮುಖದಲ್ಲಿ ಏನಿವತ್ತು ನೆರವೇರ್ತಾ ಇದೆ. ಇದ್ರ ಹಿನ್ನೆಲೆ ಏನಂದರೆ, ಜಲ್ದಿಗೆರಮ್ಮ ದೇವಸ್ಥಾನದಲ್ಲಿ ಚುನಾವಣೆಗೂ ಮುಂಚೆ ಸುಗಮ್ ಗೌಡ್ರು ನೇತೃತ್ವದಲ್ಲಿ ಇಲ್ಲಿ ಹರಕೆಯನ್ನು ಕಟ್ಟಲಾಗಿತ್ತು. ಕುಮಾರಣ್ಣ ಹಾಗೂ ಕುಮಾರಣ್ಣನವರ ನೇತೃತ್ವದಲ್ಲಿ ಯಾರ್ಯಾರು MP ಕ್ಷೇತ್ರದಲ್ಲಿ ನಿಂತಿದ್ದಾರೆ NDA ಮೈತ್ರಿಗಳಾಗಿ, ಎಲ್ಲರ ಯಶಸ್ಸಿನ ಪರವಾಗಿ ಹರಕೆಯನ್ನು ಕಟ್ಟಲಾಗಿತ್ತು. ಅದರ ಮುಖೇನ ಇವತ್ತು ಏನು ಕರ್ನಾಟಕದಲ್ಲಿ ನಮ್ಮ NDA ಮೈತ್ರಿಯಾಗಿ ನಮ್ಮ JDS ಆಗಿರ್ಬೋದು, BJP MP ಸದಸ್ಯರಾಗಿರ್ಬೋದು, ಏನಿವತ್ತು ಅಭೂತಪೂರ್ವ ಯಶಸ್ಸಿನ ಹಿನ್ನೆಲೆಯಲ್ಲಿ ಇವತ್ತು ಆ ಹರಕೆಯನ್ನು ತೀರಿಸುವಂಥ ಸಂದರ್ಭದಲ್ಲಿ ನೂರಾರು ಜನಕ್ಕೆ ಅನ್ನದಾಸೋಹ ಹಾಗೂ ಪೂಜಾ ಕೈಂಕರ್ಯಗಳನ್ನ ಇವತ್ತು ಏನಿಟ್ಟಿದ್ರು, ಇದು ಭಾಳ ಯಶಸ್ವಿಯಾಗಿದೆ. ಹಾಗೆ ಇದು ಮುಂದೆನೂ ಇದೇ ಥರ ನಡೀತಾ ಇರಬೇಕು.
5 ನಿಮಿಷ ಮಾಡ್ತೀನಿ.
ಕುಮಾರಣ್ಣಂಗೆ ಅತ್ಯಂತ ಕೇಂದ್ರೀಯದಲ್ಲಿ ಒಳ್ಳೆ ಸ್ಥಾನಮಾನ ಸಿಗಬೇಕು ಅಂತ ಕೇಳ್ಕೊತೀವಿ.